ಪತ್ರ ಹಾಕಿದ್ರೆ ಅದ್ರ ಮೇಲೆ ಹಂಚ್ ಹಾಕಕ್ ಹೆಚ್ಚಾರ.
ಹಂಚ್ ಹಾಕ್ಯಾರ ಅದ.
ಹಿಂಗ ಆಗ್ಬಾರ್ದು ಅಂತೇಳಿ, ಆವಾಜು ಆಗ್ಬಾರ್ದು, ಮತ್ತೆ ಬೇಸಿಗೆ ಒಳಗ ಮಕ್ಕಳಿಗೆ ಬಿಸಿಲು
ಹ್ಞೂ
ಬಿಸಿಲು ಆಗ್ಬಾರ್ದು.
ತಾಗ್ಬಾರ್ದು ಅಂತ ಹೇಳಿ ಪತ್ರ ಹಾಕಿದ್ರು ಕೂಡ ಪತ್ರ ಆದ್ಮೇಲೆ ಹಂಚ್ ಹಾಕಕ್ ಹೇಳ್ಯಾರ.
ಹಂಚ್
ಇದು ಹಳಿದಿತನ ಬಹುಶಃ ಹಿಂಗಾಗೈತಿ, ಭಾಳ ವರ್ಷದ ಹಿಂದಿಂದಿದು.
ಅದೇ ಡೆಮೊಲೇಷನ್ ಅಂತ.
ಅದಕ್ಕೆ ಈ ಸರಿ ಇನ್ ಮುಂದೆ ಏನ್ ರಿಪೇರಿ ಆಗ್ತಾವಲ್ಲ, ಪತ್ರ ಹಾಕಿದ್ರು ಅದ್ರ ಮೇಲೆ ಹಂಚ್ ಹಾಕೋ ವ್ಯವಸ್ಥೆನ.
ಈಗ ಆಲ್ರೆಡಿ ಅವು ಬಿಲ್ಡಿಂಗ್ ಎರಡು ಆಗ್ಬೇಕಾದ್ರೆ ಇವು ಡಿಮಾಲೇಷನ್ ಮಾಡೋದೈತ್ರಿ.
ಇವು ಡೆಮೊಲೇಷನ್ ಮಾಡ್ತಾರೆ.
ಎಸ್,
ಆಮೇಲೆ ಅವಕಾಶ
ಆದ್ರೆ ಭಾಳ
ಭಾಳ ವರ್ಷದ್ದು ಅದಾವ್ರಿ ಇವು.
ಹಳೆ ಹಳೆ ಕಟ್ಟಡ ಇದೆ ಮೇಡಮ್.
ವರ್ಷ ಫಸ್ಟ್ ನಮ್ಮ ಮೂಲ ಸಾಲ ರೀ.
ಈಗ ಯಾನಾಗಿದೆ ಮೇಡಮ್ ರೀ, ಮೂಲ ಇದ್ರು ಈಗ ಯಾನೈತಿ ಯಾರಿಗೆ ಗೊತ್ತಿಲ್ಲ, ಬರೀ ಪತ್ರೆ ಬಿದ್ದಾವ ಅಷ್ಟನ ಅದಾರ. ಇದು ಯಾವ ವರ್ಷದ ಅಂದ ಬಿಲ್ಡಿಂಗ್ ಕಟ್ಟಡ ಐತ್ರಿ, ಅದಕ್ಕೆ ಏನು ಮಾಡಿದರು, ಅದಕ್ಕೆ ಈಗ ಯಾನ್ ಆಗೋೈತಿ, ಅದ್ರ ಇತಿಹಾಸ ಗೊತ್ತಿಲ್ಲ. ಎಲ್ಲರೂ ಬಂದು ಬರೀ ಮಾತಾಡ್ದಾರ ಅಷ್ಟೇ ರೀ.
ಇಲ್ಲ, ಅದೇನಾಗೈತ್ರಿ, ಹಳಿಯ ಮೂಲ
ಅಂದ್ರೆ ಅಣ್ ಹಾ ರೀ, ಹಳಿ ಕಟ್ಟಡ ಇದ್ರಿ ಅದು ಅದೇ
ಹಳೆ ಕಟ್ಟಡ ಇದೆ.
ಯಾವಾಗ ಸಾಲ್ ಚಾಲೂ ಆಗೈತಿ
ರೀ, ಅವಾಗಿನದವ್ರಿ ಅವು.
ಅವಾಗ ಹಳೆ ಕಟ್ಟಡ ಇದೆ, ಒಂದು ನೂರ
ಆವಾಗಿಂದ ಇದ್ದದ್ದು ರೂಮ್ ಅವ. ಈಗ
ಹಾ ರೀ,
ವರ್ಷ ಇದೆ ಮೇಡಮ್ ಅದು.
ಅವನೇನೈತಿ ಸಂಪೂರ್ಣ ಅವನ ಎಲ್ಲಾ
ಡಿಮಾಲೇಷನ್
ಡೆಮೊಲೇಷನ್ ಮಾಡ್ರಿ.
ಶಿಥಿಲ ಅವನ್ ಕೆಡವಿ ಹೊಸ ರೂಮ ಏನ್ ಶಾಂಕ್ಷನ್ ಆಗ್ಯಾವಲ್ರಿ.
ಮಾಡ್ತಾರೆ ಅವ್ರು.
ಈಗ ಆಲ್ರೆಡಿ ಡೆಮೊಲೇಷನ್ ಮೇಡಮ್ ಆಗಿದೆ.
ನನ್ನ ಸನ್ಮಾನ್ಯ ನಮ್ಮಲ್ಲಿ ವಿಧಾನ ಪರಿಷತ್ ಸದಸ್ಯರು ಈಗಾಗಲೇ ಎರಡು ರೂಮ ಪ್ರಾಥಮಿಕ ಶಾಲೆಗೆ, ಎರಡು ರೂಮ
ಹೈಸ್ಕೂಲ್.
ಪ್ರೌಢಶಾಲೆ.
ಪ್ರೌಢಶಾಲೆಗೆ ಹಾಕ್ಯಾರಿ. ಆ ನಾಲ್ಕು ಶಾಲೆ ನಾಲ್ಕು ಕೊಠಡಿಗಳನ್ನ ಈಗ ಸದ್ಯ ನಿನ್ನೆ ಮೀಟಿಂಗ್ ಆಗೈತೆ ಎಲ್ಲಾರ್ದು, ಬಹುಶಃ ಇಷ್ಟರೊಳಗನ ಪ್ರಾರಂಭ ನಾಲ್ಕು ಕೊಠಡಿ.
ಹ್ಞೂ ರೀ.
ಮತ್ತೆ ಈಗ ಎರಡು ವರ್ಷದ ಹಿಂದೆ ಇದ್ರೊಳಗೂ ನಾಲ್ಕು ಕೊಠಡಿ.
ನಾಲ್ಕು ಅದಕ್ಕೆಲ್ಲ ಐತೆ.
ಒಂದ್ ವರ್ಷ ಐತ್ರಿ ಈಗ ಮಂಜೂರ್ ಆಗೈತ ಅಂತೀರಿ, ಅಪ್ರೂವಲ್ ಆಗೈತ ಅಂತೀರಿ. ಒಂದ್ ವರ್ಷ ಆಯ್ತರ ಇನ್ನ ಮತ್ತೆ ಕಟ್ಟಡ ಹೆಂಗ್ ಚಾಲೂ ಆಗಿಲ್ರಿ?
ವರ್ಷ ಆಗಿಲ್ಲ ಮೇಡಮ್ ಅದು.
ಈಗ ಜಸ್ಟ್ ರೀ ಇನ್ನು
ಈಗ ಮಾತ್ ಮಾತಾಟನ ಅವ್ರಂದ್ರೇನ ಒಂದ್ ವರ್ಷ ಆಯ್ತು ಸ್ಯಾಂಕ್ಷನ್ ಆಗಿದಾವ.
ಇಲ್ಲ ಇಲ್ಲ ಇಲ್ಲ, ಒಂದ್ ಒಂದ್ ವರ್ಷ ಇಲ್ಲ.
ನಿನ್ನೆ ಮೇಡಮ್ ಮೀಟಿಂಗ್ ನಿನ್ನೆ ಮೀಟಿಂಗ್ ಕರೆದ್ರೆ ಮೇಡಮ್ ನಿನ್ನೆ ರೀ.
ಸಿ ಎಸ್ ಆರ್ ದೊಳಗ ಈಗಿನ ಕಳೆದ ತಿಂಗಳ ಹತ್ತೊಂಬತ್ತನೇ ತಾರೀಕ ನಮ್ಗ ಬೆಂಗಳೂರೊಳಗ ಸಭೆ ಇತ್ತು, ಹೌದ್ರಿ, ಆಗಸ್ಟ್ ಹತ್ತೊಂಬತ್ತಕ್ಕ.
ಹ್ಮ್.
ಆ ಸಭೆಯೊಳಗ ನಾವು ಅದನ್ನ ಸಬ್ಮಿಟ್ ಮಾಡಿ ಬಂದೀವಿ. ಈಗ ಪಿ ಡಬ್ಲ್ಯೂ ಡವ್ರು ಬಂದು ಹೋಗ್ಯಾರ ಇವ್ರು ಹೇಳಿದ್ರು, ಹೌದು ಸರ್ವೆ
ಆಲ್ರೆಡಿ ಮೇಡಮ್ ಸರ್ವೆ ಮಾಡ್ಯಾರ ಮೇಡಮ್ ಸರ್ವೆ ಸರ್ವೆ
ನಿನ್ನ ಮೀಟಿಂಗ್ ಬಿ ಐತ್ರಲ್ಲ
ಮಾಡಿದ್ರ.
ಮಾಡಿ ಎಲ್ಲ ಗ್ರೌಂಡ್ ಕಾಂಪೌಂಡ್ ಸರ್ವೆ ಮಾಡ್ರಿ, ಮೆಜರ್ಮೆಂಟ್ ತೊಗೊಂಡ್ರಿ ಮೇಡಮ್ ರೀ.
ಮೇಡಮ್, ಎಲ್ಲ ಹೋಗಿರ್ರಿ, ಮೀಟಿಂಗ್ ಐತ್ರಿ ಕರೆಸ.
ಈ ತಿಂಗಳೆಲ್ಲ ಎಸ್ಟಿಮೇಟ್ ಮಾಡ್ತಾರೆ.
ಅವು ಎರಡೆರಡು ರೂಮ್ ಮಂಜೂರಾಗಿ ಎಷ್ಟು ದಿವಸ ಐತಿ?
ಇವಾಗ ಮೇಡಮ್ ನಿನ್ನೆ ಮೀಟಿಂಗ್ ನಿನ್ನೆ
ಈಗ ನಿನ್ನೆ ಮೀಟಿಂಗ್ ಆಗೈತಿ, ನಿನ್ನೆ ಮೀಟಿಂಗ್
ನಿನ್ನ ಮೀಟಿಂಗ್ ಐತ್ರಿ.
ನಿನ್ನೆ ಶಾಸಕರ ಮೀಟಿಂಗ್ ಕರೆದ್ರಿ.
ಆಗೈತಿ, ಸ್ಯಾಂಕ್ಷನ್ ಆತ.
ನಾವು ಮನವಿ ಕೊಟ್ರಿ ಮೇಡಮ್ರ ಒಂದು ವರ್ಷ ಐತ್ರಿ.
ನಿನ್ನೆ ಒಂದು ವಾರ ಮೇಡಮ್ ಅದ್ರಿ ಮೇಡಮ್ ನೋಡ್ರಿ, ಜಿ ಪಿ ಎಸ್ ಮಾಡಿ.
ಮನ್ವಿ ನೀವು ಎಲ್ಲಿ ಬಿ ಅವ್ರು ಕೊಟ್ಟಾರಂತಂದರಿ, ಡಿ ಡಿ ಪಿ ಕೊಟ್ಟಾರಂದರಿ, ಕೇಳ್ತೇನ್ರಿ ನಾನು ಸ್ವಲ್ಪ.
ಹಾಂ, ಡಿ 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 P ಅವರಿಗೆಲ್ಲ, ಇ ಒ ಅವರಿಗೆ, ಇಂಥ ಬಿ ಒ ಅವರಿಗೆ, ಗ್ರಾಮ ಪಂಚಾಯ್ತಿ ಕೊಟ್ಟೀವಿ.
ಹ್ಞೂ ಹಾ ಕೊಟ್ಟಾರಿಲ್ಲ,
ಇನ್ನು ಮತ್ತೆ ಮುಂದೆ ಎಲ್ಲಿ ಕೊಡೋದ್ರ ಹೇರಿ ಮತ್ತೆ ಕೊಡ್ತೇವೆ. ಹಂಗೆ ನಾವು ಕೊಡ್ಕೋತ ಹೋಗ್ತೇವೆ, ನೀವು ತಗೋ ತಗೋರಿ ಹಂಗೆ ಕೆ ಹಾಂ ರೀ.
ಇಲ್ಲ ಇಲ್ಲ, ಬಿ ಅವ್ರಿಗೆ ಇವತ್ತ ನಾನು ಗಮನಕ್ಕೆ ತರ್ತೇನೆ ಅವ್ರಿಗೆ, ಹೌದ್ರಿ? ಬಿ ಅವ್ರಿಗೂ ನಾನು ಗಮನಕ್ಕೆ ತರ್ತೇನು, ಮತ್ತ ತಾಲೂಕ್ ಪಂಚಾಯತಿ ಇವ್ರಿಗೂ ಈ ವಿಷಯವನ್ನು ಗಮನಕ್ಕೆ ತರ್ತೀವಿ.
ಹ್ಞೂ ಹ್ಞೂ
ಆ, ತಾವೇನು ಮನವಿ ಕೊಟ್ಟಾರಿ ಅದ್ರ ಪ್ರತಿ ಇದ್ರ ಬೇಕಾದ್ರೆ ನನಗೂ ಒಂದು ಕೊಡ್ರಿ. ಇವತ್ತು ನಾನು ನನ್ನ ಕಡೆಯಿಂದ ಇವತ್ತು ಇವತ್ತಿನ ಉಲ್ಲೇಖಕ್ಕೆ ಇವತ್ತು
ಇಲ್ಲ, ಇವತ್ತೊಂದು ಇಲ್ಲಿ ಎಲ್ಲ ಎಸ್ ಡಿ ಎಂ ಸದಸ್ಯರೆಲ್ಲ ಇದಾರೆ ರೀ,
ಈಗ ಸದ್ಯ ತಯಾರು ಮೇಡಮ್, ನಾವು ಕೊಟ್ಟು ಬಿಡ್ತೀವಿ.
ಅದನ್ನು ಒಂದ ಇವತ್ತು ನಾವು ಕೊಡ್ತೀವಿ, ಎಲ್ಲಾರು ಶೇರ್ ಮಾಡೋಣ ಸರ್.
ತಯಾರು ಮಾಡಿರಿ ನೀವು. ಹ್ಞೂ
ಇದೇನು ಒಬ್ಬರಿಂದ ಆಗುವಂಥದ್ದಲ್ಲ.
ಹ್ಞೂ
ನೀವೇನ್ ಪ್ರಯತ್ನ ಮಾಡ್ತೀರಿ, ನಿಮ್ಮ ಪ್ರಯತ್ನಕ್ಕೆ ನಮ್ದು ಅಭಿನಂದನೆ ಇಲಾಖೆಯಿಂದ. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಗೆ ಒಬ್ಬರಿಂದ ಆಗುದಿಲ್ಲ, ನೀವೆಲ್ಲ ಸಾರ್ವಜನಿಕರ ಸಹಭಾಗಿತ್ವ ಬಹಳ ಮುಖ್ಯ ಐತಿ, ಹೌದು.
ಸಹಭಾಗಿ ಬೇಕು.
ಮತ್ತೆ ನಮ್ಮೆಲ್ಲ ಇಲ್ಲಿ ಈಗೇನ್ ಇದನ್ನ ನಾ ಯಾಕಂದ್ರೆ ನೋಡಕೈತೆ, ಆ, ಇಲ್ಲಿ ಶಾಸಕರಾತು, ಹೌದ್ರಿ, ಮತ್ತ ನಮ್ಮ ಇವರು ವಿಧಾನ ಪರಿಷತ್ ಸದಸ್ಯರಾತು ಬಹಳಷ್ಟು ಶಿರಗಾಂವ್ ಮೇಲೆ ಕಾಳಜಿ ನಾನ್ ನೋಡೀನಿ. ಯಾಕಂದ್ರೆ ಇಲ್ಲಿ ನಾಲ್ಕ್ ನಾಲ್ಕು ರೂಮ್ ಕೊಟ್ಟದ್ದಂದ್ರೆ ಇಲ್ಲೇ ಇದ ಶಾಲೆಗೆ ಎಲ್ಲಾ ಕಡೆ ಒಂದು ಎರಡು ರೂಮ್ ಕೊಟ್ರೆ ಮಕ್ಕಳ ಸಂಖ್ಯೆ ಹೆಚ್ಚದಾವತ್ ಇಲ್ಲಿ ಕೊಟ್ರು. ಪ್ರೌಢಶಾಲೆಗೂ ಸುಮಾರು ಆರು ಕೊಠಡಿ ಆಗ್ಯಾವ ಈಗ ಕಳೆದ ಬಾರಿ.
ಮೇಡಮ್, ಮತ್ತೊಂದು ವಿಷಯ, ಈ ಪವರ್ ಬ್ಲ್ಯಾಕ್ ಹಾಕಿ ಬ್ಲ್ಯಾಕ್ ಹಾಕ್ಯಾರ, ಮಳೆ ಜೋರಾಗಿ ಬಿತ್ತು ಅಂದ್ರೆ ಒಳಗೆ ಬರ್ತಾವ್ರಿ ನೀರು. ಈ ಕಟ್ಟಿ ಹಾಕ್ಯಾರ ನೋಡ್ರಿ, ಇದ್ರ ಒಳಗೆ ಜಿಗಿದಾವ್ರಿ ಇಲ್ಲಿ ಮೂಲ್ಯಾಗೆಲ್ಲ.
ಈ ರೀತಿ ಪವರ್ ಬ್ಲಾಕ್ ಹಾಕಿ ಹಾಕಿರ್ತಾರೋ ಈ ಕಡೆ ಯಾಕೆ ಗಮನ ಹರಿಸಂಗಿಲ್ಲ ಅಂತ ಅಧಿಕಾರಿಗಳು.
ಇದು ಆಲ್ರೆಡಿ ಮೇಡಮ್ ಮಾಡಿದ್ದೇವೆ ನೀರು ಬಾಕ್ಸ್ ಮೇಡಮ್. ಇಲ್ಲಿ ಹೊಸ ಮಾಡಿ ಎಲ್ಲ ಎಲ್ಲ ಸ್ಕೂಲಿಗೆ ಮೇಡಮ್ ಮಾಡಿದ್ದೇವೆ ಮೇಡಮ್ ನೀರು ಬಾಕ್ಸ್ ಆಲ್ರೆಡಿ ಹೈ ಸ್ಕೂಲ್.
ಇಲ್ಲಿ ಮಳೆ ಬಿತ್ತರಿ ಮೇಡಮ್ ರೀ. ಇಲ್ಲಿ ನೋಡ್ರಿ, ನಿಮ್ಗೆ ಲೈವ್ ಐತಿ ನಂದು ಆ, ಸತೀಶ್ ಪೂಜಾರಿ ಅಂತ ನಾವು ಲೈವ್ ಹೋಗ್ರಿ, ಭಾಳ ಲೈವ್ ಐತಿ, ಒಂದು ಕಂಟಿನ್ಯೂ ನೋಡ್ರಿ ಹಂಗೆ. ಇದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಬಗ್ಗೆ ಶಿರಗಾಂವ್ ಅಂತ ಐತಿ. ಅಲ್ಲಿ ನೀರು ಯಾಕೆ ನಿಂತು ನೀರು ಕಟ್ಟಡ ಮಕ್ಕಳು ಒಳಗೆ ಹೋಗಾಕ ಬರಕ್ಕೆ ಬರ್ತಿದ್ದೆ ಅಂತ ನೋಡ್ರಿ ನೀವು ಮೇಡಮ್.
ಇಲ್ಲ, ಈಗ ಬಂದ್ ಕೂಡಲೇನ ಅಂದನ್ರಿ ನಾ.
ಹ್ಞೂ.
ಇದು ಯಾಕೆ ಇಲ್ಲಿ ಹೆಚ್ಚು ನೀರ್ ರಾಡಿ ಆಗೈತೆ ಅಂದಾಗ ನೀರ್ ಹಿಂಗ್ ಬಂದಾವ ಅಂದ್ರು. ಮಾಡುವಾಗ ಸ್ವಲ್ಪ ಈ ಕಡೆ ಸ್ಲೋಪ್ ಆಗ್ಬಾರ್ದು ಕ್ಲಾಸ್ ರೂಮ್ ಕಡೆ.
ಈಗಾಗಲೇ ಇದ್ರ ಬಗ್ಗೆ
ಅದು ಕ್ಲಾಸ್ ರೂಮ್ ಹೈಟ್ ಇರ್ಬೇಕು. ಮುಂದೆ ಹೇಳೇನಿ ಅದನ್ನ. ಈಗ ಸದ್ಯದೊಳಗೆ ಏನೈತ್ರಲ್ಲ, ಆ, ಸ- ತಾತ್ಕಾಲಿಕ ವ್ಯವಸ್ಥೆ ಮಾಡ್ಕೊಂಡ ಮುಂದೆಲ್ಲ ಇನ್ನೊಂದ್ ಸ್ವಲ್ಪ ಹೈಟ್ ಮಾಡಿಸ್ರಿ ಅದನ್ನ. ಹೈಟ್ ಮಾಡಿಸಿ ನೀರು ಸ್ಲೋಪ್ ಆಗಿ ಗೇಟ್ ಕಡೆ ಹೋಗಿ ಗಟಾರ್ ಸೇರುವಂತ ವ್ಯವಸ್ಥೆ ಮಾಡಕ್ ಹಚ್ಚುಂಡ್ರಿ.
ಇಲ್ಲ, ಭಾಳ ಇಲ್ಲ ಮೇಡಮ್. ಒಂದು ಚರಂಡಿ ಒಂದು ಅರ್ಧ ಫುಟ್ ಗುಮ್ಮು ಇಟ್ಟು ಅಡಲ್ ಚರಂಡಿ ಹೊಡೆದ್ರಿ, ನೀರೆಲ್ಲ ಆಟೋಮೆಟಿಕ್ ಪಾಸಾಗಿ ಹೊರಗೆ ಹೋಗ್ತೈತಲ್ರಿ.
ಹೌದು, ಹೇಳಿ. ಹ್ಞೂ ಹೌದು, ಹಾ ಹೇಳಿ.
ಹಾಂ.
ಹ್ಞೂ, ಹಾ ಸರಿ ಸರಿ. ಹಾಂ, ಅವ್ರು ಪ್ರವೀಣ್ ಕಾಂಬ್ಳೆ ಅವರು ಅದನ್ನ ಆರ್ಡರ್ ಮಾಡ್ತಾರೆ, ಸಹಿ ಮಾಡಿ ಕೊಡ್ತಾರೆ ಮೇಡಮ್. ಹಾಂ, ಹೇಳಿ ಹೇಳಿ.
ನಂಗೆ ತಗೊಬರ್ತೀನಿ.
ಮತ್ತು ನಿನ್ನೆ ಮಳೆ ಹೆಂಗೆ ಐತಿ ಮತ್ತೇನ್ರಿ? ಯಾವ ರೀತಿ ಬೀಜದ?
ಸರ್, ಈಗ ಮೇಡಮ್
ಅಚಾನಕ್ ಇವು ಅಚಾನಕ್ ರೀ.
ಭಾಳ ಕೆಟ್ಟ ಬೀಜ. ಹಾಂ, ಅಚಾನಕ್ ರೀ.
ಇವು ಏನ ಅಗೋರಿ ಅಂತಾವ ಅಚಾನಕ್ ಆಗ್ತಾವ್ರಿ.
ಹ್ಞೂ.
ಇವಕ್ಕ ನೈಸರ್ಗಿಕ ವಿಕೋಪ ಅನ್ನೋದು ನಾವು.
ಹಿಂದೊಮ್ಮೆ ಆಗೈತ್ರಿ. ಈಗ ಒಮ್ಮೆ ರೀ ಹಿಂದೆ ಇದಕ್ಕಿಂತ ಹೋಗಿ ಆಚೆ ಕಡೆ ಬಿದ್ದಿತ್ತು.
ಬಂದ್ರೆ
ಅವಾಗೊಮ್ಮೆ ಆಗೈತ್ರಿ.
ಆಗಿತ್ತಲ್ಲ.
ಆಗೈತ್ರಿ.
ಮನ್ಯಾಗ ಬಂದಿರಿ?
ನಮ್ದೇನು ಮೇಡಮ್, ಮತ್ತೊಂದು ನಮ್ಮ ಅಭಿಪ್ರಾಯ ಅಂದ್ರೆ ರೀ, ನಮ್ಮ ಗಮನಕ್ಕೆ ಇರೋದಂದ್ರೆ ರೀ, ಮತ್ತೊಮ್ಮೆ ಈ ರೀತಿ ಆ- ಅಪಾಯ ಆಗಬಾರ್ದು ಅಂದ್ರೆ
ಒಂದು ಸೆಕೆಂಡ ಬಂದೆ. ಈಗ ಸಾಲಾಗಿದೇನು?
ಎಸ್, ಖಂಡಿತ.
ನೀವು ಮುನ್ನೆಚ್ಚರಿಕೆಯಾಗಿ ಆ, ನಡ್ಕೋರಿ ಅಂತ ನಾವು ಕೇಳ್ಕೊತೀವಿ, ಮತ್ತೊಂದೇನಿಲ್ಲ.
ಹೌದು. ಇಲ್ಲ, ನಿಮ್ಮ ಕಾಳಜಿಗೆ ನಾವು ಅಭಿನಂದನೆ ಅಂತ ಹೇಳಿದ್ನಲ್ಲ ಹಿಂಗ.
ಇಲ್ಲ.
ಮತ್ ನಾವೆಲ್ಲರೂ ಸೇರಿ ಕಾಳಜಿ ಮಾಡಿದ್ರೆ ಸರ್ಕಾರಿ ಶಾಲೆಗಳು ಉಳಿತಾವು. ಈಗ ಏನ್ ನೀವು ಹೇಳಿರಲ್ಲ, ಅದನ್ನು ಕೂಡ ಎಲ್ಲ ನಮ್ಮ ಎಸ್ ಡಿ ಎಂ ಅವರು, ಹೌದ್ರಿ, ಇವ್ರೇನ್ ಸಮುದಾಯದವರೆಲ್ಲ ಬಂದಾರ, ಸ್ವಲ್ಪ ಕ್ಲಾಸ್ ರೂಮ್ ಮುಂದೆ ಹೈಟ್ ಮಾಡಿಸಿ ಸರ. ಅಲ್ಲೇನ ಇಲ್ಲ, ಒಂದ್ ಹರಿ ತೋರಿಸ್ಬಿಡ್ರಿ.
ಒಂದು ಆರು ಇಂಚ್ ಹರಿ ಹರಿತಾರೆ, ನೀರು ಹೋಗ್ತೈತಿ.
ಹರಿ ತೋಡ್ಬಿಟ್ರಿ, ಆಟೋಮೆಟಿಕ್ ನೀರ್ ಅದ ಪಾಸ್ ಆಗ್ತದೆ. ಅದು ಪಾಸ್ ಆಗಿ ಹೊರಗಡೆ ಗೇಟ್ ಗಟಾರ್ ಸೇರೋ ವ್ಯವಸ್ಥೆ ಮಾಡಿ ಅದು ಮಾಡಿಸ್.
ಮಾಡಿರಿ.